ಪಕ್ಕದ ರಾಜ್ಯ ಕೇರಳದಲ್ಲಿ ಕಾಡಾನೆ ದಾಳಿಗೆ ಒಬ್ಬ ವ್ಯಕ್ತಿ ಬಲಿಯಾಗಿದ್ದ. ಆ ವ್ಯಕ್ತಿಯ ಕುಟುಂಬಕ್ಕೆ ಸಿಎಂ ಸಿದ್ದರಾಮಯ್ಯನವರು ಮಾನವೀಯತೆ ದೃಷ್ಟಿಯಿಂದ ಹದಿನೈದು ಲಕ್ಷ ರೂಪಾಯಿಯನ್ನ ಪರಿಹಾರ ಕೊಟ್ಟಿದ್ದಾರಂತೆ. ಇನ್ನು ಅಲ್ಲಿ ಸ್ಥಳೀಯ ಶಾಸಕರು, ಜನಪ್ರತಿನಿಧಿಗಳು ಅವರ ಹತ್ರ ತಿರುಗು ನೋಡ್ತಾ ಇಲ್ಲ, ಅವರನ್ನ ಅಟ್ಲೀಸ್ಟ್ ಬಂದು ಮಾತು ಕೂಡ ಆಡಿಸಿಲ್ಲ. ಆದ್ರೆ ಪಕ್ಕದ ರಾಜ್ಯದಲ್ಲಿರುವಂತಹ ಇವರು ಅವರ ಕಷ್ಟ ನೋಡಿ ಹದಿನೈದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ H D Kumaraswamy ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಪಕ್ಕದ ರಾಜ್ಯದ ಜನರ ನೋವು ನಿಮಗೆ ಅರ್ಥ ಆಗತ್ತೆ. ನಿಮ್ಮ ರಾಜ್ಯದ ರೈತ ಇಲ್ಲಿ ಬರಗಾಲದಿಂದ ತತ್ತರಿಸಿ ಹೋಗ್ತಾ ಇದ್ದಾನೆ, ಆತನಿಗೆ ಬರೀ ಎರಡ್ ಸಾವಿರ ಕೊಡ್ತಾ ಇದ್ದೀರಾ. ಅಕಸ್ಮಾತ್ ನಮ್ಮ ರಾಜ್ಯದಲ್ಲಿ ಈ ರೀತಿ ಕಾಡಾನೆ ದಾಳಿಗೆ ಏನಾದ್ರೂ ಬಲಿಯಾಗಿದ್ರೆ ಅಬ್ಬಬ್ಬ ಅಂದ್ರೆ ಎಷ್ಟು ಕೊಡ್ತೀರಾ? ಇಪ್ಪತ್ತೈದು ಸಾವಿರ, ಐವತ್ತು ಸಾವಿರ, ಗರಿಷ್ಠವ ಅಂದ್ರೆ ಐದು ಲಕ್ಷ ಕೊಡ್ತೀರಾ. ಇನ್ನು ನಿಮ್ಮ ಮನೆಯಲ್ಲಿ ನೋವು ಕಷ್ಟವನ್ನ ಇಟ್ಕೊಂಡು ನಿಮ್ಮ ಜನರಿಗೆ ನೋವನ್ನ ಕೊಟ್ಟು ಪಕ್ಕದ ಮನೆ ಜನರಿಗೆ ಹೋಗ್ಬಿಟ್ಟು ನೀವು ಸಾಂತ್ವನ ಹೇಳ್ತಾ ಇದ್ದೀರಾ ಅಂತ H D Kumaraswamy ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಬನ್ನಿ, ಹಾಗಾದ್ರೆ ಏನೇನು ಹೇಳಿದ್ದಾರೆ H D Kumaraswamy ಅವರು ನೋಡೋಣ.
ಕೇರಳದಲ್ಲಿ ಆನೆ ತುಳಿತಕ್ಕೊಳಗಾಗಿ ಮೃತಪಟ್ಟ ವ್ಯಕ್ತಿಯೊಬ್ಬನ ಕುಟುಂಬಕ್ಕೆ ಕರ್ನಾಟಕ ಸರ್ಕಾರ ಹದಿನೈದು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿರುವುದನ್ನು ಜೆಡಿಎಸ್ ಪಕ್ಷದ ನಾಯಕ H D Kumaraswamy ಬಲವಾಗಿ ಖಂಡಿಸಿದರು. ನಗರದ ತಮ್ಮ ಕಚೇರಿಯಲ್ಲಿಂದು ಮಾಧ್ಯಮದವರ ಜೊತೆಗೆ ಮಾತನಾಡಿದ ಅವರು, ನಮ್ಮ ತೆರಿಗೆ ನಮ್ಮ ಹಕ್ಕು ಎಂದು ಹೇಳುತ್ತಾ ದೆಹಲಿಗೆ ಹೋಗಿ ನಾಟಕ ಮಾಡುವ ರಾಜ್ಯ ಸರ್ಕಾರ ಕನ್ನಡಿಗರ ತೆರಿಗೆ ಹಣವನ್ನ ಸ್ವೇಚ್ಛೆಯಾಗಿ ಖರ್ಚು ಮಾಡುತ್ತಿದೆ. ದೆಹಲಿಯತ್ತಿರುವ ದೆಹಲಿಯಲ್ಲಿರುವ ತಮ್ಮ ನಾಯಕರ ಅನುಮತಿಯಂತೆ ಮತ್ತು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ವೋಟು ಗಿಟ್ಟಿಸಲು ಹಣ ಖರ್ಚು ಮಾಡುತ್ತಿರುವುದು ಖಂಡನೀಯ ಎಂದು ಹೇಳಿದ್ದಾರೆ. ಬರದಿಂದ ತತ್ತರಿಸಿರುವ ರಾಜ್ಯದ ರೈತನಿಗೆ ಸರ್ಕಾರ ಕೇವಲ ಎರಡು ಸಾವಿರ ರೂಪಾಯಿ, ಅದರಲ್ಲೂ ಶೇಕಡ ಎಪ್ಪತ್ತೈದರಷ್ಟು ಕೇಂದ್ರದ ಹಣ ನೀಡುತ್ತದೆ ಮತ್ತು ರಾಜ್ಯದಲ್ಲಿ ಯಾರಾದರೂ ವನ್ಯಜೀವಿಗಳ ದಾಳಿಗೆ ಬಲಿಯಾದ್ರೆ ಇಪ್ಪತ್ತೈದು ಸಾವಿರ, ಐವತ್ತು ಸಾವಿರ, ಗರಿಷ್ಠ ಐದು ಲಕ್ಷದವರೆಗೆ ಪರಿಹಾರ ನೀಡುತ್ತದೆ. ಮಾನವೀಯತೆಯ ಹೆಸರಲ್ಲಿ ಮತ್ತು ಐದು ಗ್ಯಾರಂಟಿಗಳ ನೆಪದಲ್ಲಿ ಸಿದ್ದರಾಮಯ್ಯ ಸರ್ಕಾರ ದುಂದುವೆಚ್ಚ ಮಾಡುತ್ತಿದೆ ಎಂದು ಕುಮಾರಸ್ವಾಮಿ ಅವರು ಹೇಳಿದ್ದಾರೆ.